ಲೋಕಸಭಾ ಮಾಜಿ ಸದಸ್ಯರಾದಂಥ ಪ್ರತಾಪ್ ಸಿಂಹ ಅವರಿಗೂ ನಾವು ಬೆಳಗಾವಿ ಜಿಲ್ಲೆಯಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಬೆಳಗಾವಿ ಜಿಲ್ಲಾ ವತಿಯಿಂದ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿ ಇವತ್ತಿನ ದಿವಸ ನಮ್ಮ ಸಭೆಗೆ ಬೆಳಗಾವಿ ಜಿಲ್ಲೆಯಿಂದ ಆಗಮಿಸಿದಂತ ರೈತ ಬಾಂಧವರು ಹಾಗೂ ಪತ್ರಕರ್ತರು ಹಾಗೂ ಪೊಲೀಸ್ ಸಿಬ್ಬಂದಿಗಳನ್ನು ಬೆಳಗಾವಿ ಜಿಲ್ಲಾ ವತಿಯಿಂದ ಹೃತ್ಪೂರ್ವಕ.
ಬೆಳಗಾವಿ. ಈ ಒಂದು ಸಸಿಗೆ ನೀರೆರೆಯುವುದರ ಮೂಲಕ ಎಲ್ಲ ಗಣ್ಯಮಾನ್ಯರು ವಕ್ಫ್ ಭೂ ಕಬಳಿಕೆ ವಿರೋಧಿ ಜನಜಾಗೃತಿ ಹೋರಾಟಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಗಣ್ಯರಿಗೆ ಅಭಿನಂದನೆಯನ್ನು, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದು.
ಧೋರಣೆ ನಮ್ಗೆ ಕಂಡು ಬಂದಿದೆ. ಬರೀ ವಕ್ಫ್ ವಕ್ಫ್ ಕಾಯ್ದೆಯನ್ನು ನಾವು ಭಾಳಷ್ಟು ಐವತ್ನಾಲ್ಕನೇ ಇಸ್ವಿಯಿಂದ ನೆಹರು ಅವರು ಪ್ರಧಾನಮಂತ್ರಿ ಇದ್ದಾಗಿಂದ ನಾವು ನೋಡ್ಕೊತ ಬಂದಿದ್ದೇವೆ. ನಾವು ಸತತ ಐದು ಬಾರಿ ಶಾಸಕ ಇದ್ದು, ಈ ಎರಡು ಬಾರಿ ಈ ಬಿ ಜೆ ಪಿಯಲ್ಲಿ ಶಾಸಕ, ಏಳು ಬಾರಿ ಶಾಸಕ ಆಗಿ ನಮ್ಗಿಂತ ಮೊದಲಾಗಿ ಕುಮಾರ ಬಂಗಾರಪ್ಪ ಅಥವಾ ಯತ್ನಾಳ್ ಅವರು ಮೊದಲಿಂದ ಇದ್ದು ವಕ್ಫ್ ಬಗ್ಗೆ ಇತ್ತು ಎಷ್ಟು ಕೆಟ್ಟ ಕರಾಳ ಕಾನೂನು ಅಂತ ನಮ್ಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ಅವ್ರು ಕಾ ವಕ್ಫ್ ಅಂದರೆ ನಾವು ಒಂದು ಮುಸಲ್ಮಾನರ ಒಂದು ಸಮಾಜದ ಏಳಿಗೆಗಾಗಿ ಇರಬೇಕು, ವಕ್ಫ್ ಇರಬೇಕಂತ ನಮ್ಮ ತಲೆಯಲ್ಲಿತ್ತು. ಯಾವಾಗಪ್ಪ ನಮ್ಮ ಯತ್ನಾಳ್ ಅವರು ಮೊದಲು ಪ್ರಾರಂಭ ಮಾಡಿದ್ರು, ಆ ಅನಾಹುತ ಬಗ್ಗೆ ಬಿಜಾಪುರದಲ್ಲಿ ಪ್ರಾರಂಭ ಮಾಡಿದ್ರು. ನಾವು ಹಂತ ಹಂತವಾಗಿ ನಮಗೆಲ್ಲ ವಿಷಯ ಗೊತ್ತಂತ ಭಾಳ ಅನಾಹುತ ಭಾಳ ಮುಂದಿನದಲ್ಲಿ ನಮ್ಮ ಭಾರತದ ಕಾಣುವುದರಿಂದ ಇದು ಸಂಪೂರ್ಣವಾಗಿ ಭಾರತದ ತೊಲಗಬೇಕು ಅನ್ನುವಂಥದ್ದು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈಗಾಗಲೇ ಈ ಸ ಸಂಸತ್ತಲ್ಲಿ ಮೊನ್ನೆ ಮಂಡನೆ ಮಾಡಿದ್ದಾರೆ. ಈಗ ಮಂಡನೆ ಮಾಡಿ ಬಹುಶಃ ನಮಗೆ ತಿಳಿದ ಮಟ್ಟಿಗೆ ಇದು ಸವದಿಂದ ಆಕತೆ ತಿಳಿದದ್ದು. ಆದರೆ ಮುಂದಿನ ಇನ್ನೊಂದು ಎರಡರಿಂದ ಮೂರು ತಿಂಗಳ ಬಜೆಟ್ ಸೆಷನ್ವರೆಗೆ ಅಧ್ಯಯನ ಮಾಡಿ ನಮ್ಮ ದೇಶದಲ್ಲಿ ಈ ವಕ್ಫ್ದಿಂದ ಎಷ್ಟು ಅನ್ಯಾಯ ಆಗೈತೆ ಅನ್ನುವಂಥ ಪೂರ್ಣ ಅಧ್ಯಯನ ಆಗಬೇಕಂತ ಮುಂದೆ ಹಾಕಿದ್ದಾರೆ. ಕ ಇದು ಯಾಕಂದರೆ ಇದು ಒಂದು ಪಕ್ಷಾತೀತ ಜಾತ್ಯತೀತ ಹೋರಾಟದೆ. ವಿಶೇಷವಾಗಿ ವಕ್ಫ್ ಹೋರಾಟ ಮುಸಲ್ಮಾನ ವಿರುದ್ಧ ಅಂತ ಬಿಂಬಿಸಿ ಪ್ರಯತ್ನ ಮಾಡ್ತಾರೆ ಕೆಲವು ಜನ. ಇದು ಜ ನೀವು ನೋಡಿರ್ಬೋದು, ಮುಸಲ್ಮಾನರ ಹೊಲಗಳು ಸಹಿತ, ಮುಸಲ್ಮಾನ ಅಂಗಡಿಗಳು ಸಹಿತ ಅವ್ರ ಕ ವಕ್ಫ್ ಕಂಬಳಿಕೆ ಮಾಡ್ಕೊಂಡು ಒಂದು ವಕ್ಫಿಂದ ಮಾಫಿಯಾ ಆಗಿದೆ. ಅದು ನಮ್ಮ ವಕ್ಫ್ ಆಸ್ತಿ ಅನ್ನೋದು ತಗೊಳ್ಳೋದು. ಉದಾಹರಣೆ ಬೆಂಗಳೂರು ಅಂತ ಪಟ್ಟಣದಲ್ಲಿ, ಮುಂಬೈ ಅಂತ ಪಟ್ಟಣದಲ್ಲಿ, ಪುಣಾದಲ್ಲಿ, ದಿಲ್ಲಿಯಲ್ಲಿ, ಜೈಪುರದಲ್ಲಿ ವಕ್ಫ್ ಮುಖಾಂತರ ಭೂಮಿ ನಮ್ಮ ತಗೊಳ್ಳೋದು, ಅದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡೋದು.
ಅದು ಸಾವಿರಾರು ಕೋಟಿ ಗಳಿಸಿ ಒಂದೇ ಒಂದು ಕೆಲವೊಂದು ಜನ ಮುಸಲ್ಮಾನರ ಲೀಡರ್ ಮಾತ್ರ ಅದನ್ನು ಬಡವರು ಮುಸಲ್ಮಾನರ ಭೂಮಿಗಳು ಸಹಿತ ತಿಂದಾರ, ಹಿಂದೂಗಳದ ಮಠ ಮಂದಿರ ತಿಂದಾರ. ಒಂದು ವ್ಯವಸ್ಥಿತ ಮಾಫಿ ಇರೋದು ಮಾಫಿಯಾ ಇರೋದ್ರಿಂದ ಸಂಪೂರ್ಣವಾಗಿ ಇನ್ನು ತೆಗೆದು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಇದು ಬರೀ ಬಾ ಕರ್ನಾಟಕದ ಬ- ಒಂದು ಕೆಲವೊಂದು ಬಾ- ಭಾಗದಲ್ಲಿ ಮಾತ್ರ ಇದು ಹೋರಾಟ. ಇದು ಸ ಒಪ್ಪದ ಅನ್ಯಾಯ ತಗೋಬೇಡ್ರಿ. ಕಾಶ್ಮೀರ ಹಿಡಿದು ಕನ್ಯಾಕುಮಾರಿವರೆಗೆ, ಕಚ್ ಹಿಡಿದು ಕಲ್ಕತ್ತಾವರೆಗೆ, ಇಡೀ ದೇಶದ ಮೂಲೆ ಮೂಲೆಗೆ ವಕ್ಫ್ ವಕ್ಫ್ ಅನ್ನು ವಕ್ಫ್ನಿಂದ ನಮ್ಮ ಹಿಂದೂ ಜನಾಂಗ ಮತ್ತು ಸನಾತನ ಧರ್ಮಕ್ಕೆ, ಮಠ ಮಂದಿರಿಗೆ ಮತ್ತೆಲ್ಲ ಇವತ್ತು ಎಲ್ಲ ಈಗ ನಮ್ಗೆ ಅನ್ಯಾಯ ಆಗುವಂಥ ಈ ಕ ಕರಾಳ ಕಾನೂನು ಸಂಪೂರ್ಣ ನಿಷೇಧ ಆಗಬೇಕಂತ ಈಗ ಹೋರಾಟ ಮಾಡಿದ್ದೀವಿ. ಮತ್ತು ಈಗ ಎರಡನೇ ಹಂತದ ಪ್ರಾರಂಭ ಇಡೀ ಮ- ರಾಜ್ಯದ ಪ್ರತಿಯೊಂದು ಜಿಲ್ಲೆ ಎಲ್ಲೆಲ್ಲಿ ಸಹ ತಾಲೂಕು ಮಟ್ಟದ ಸಹಿತ ಎಲ್ಲೆಲ್ಲಿ ತ್ರ ಅವ್ರಿಗೆ ಅನಾಹುತ ಅಲ್ಲಿ ಸಂಪೂರ್ಣವಾಗಿ ಅವರು ಬೆಂಬಲಕ್ಕೆ ನಿಂತು ನಾವು ಜಾಗಕ್ಕೆ ಹೋಗಿ ಆ ಒಂದು ಕರಾಳ ಕಾನೂನು ಬಗ್ಗೆ ನಾವು ನಾಳೆ ಡೆಲ್ಲಿ ಡೆಲ್ಲಿ ಹೋಗಿ ಇನ್ನೂ ನಮ್ಮ ಲಿಂಬಾವಳಿಯವರಲ್ಲಿ ಮ್ಯಾಲಿನಲ್ಲಿ ಮಾತಾಡಿದಾರೆ. ನಾಳೆ ಹೋಗಿ ನಾವು ಭೇಟಿಯಾಗಿ ಇದನ್ನು ಎಲ್ಲ ಸಿದ್ಧ ಒಂದು ವರದಿ ಸಿದ್ಧಪಡಿಸಿ ನಾವು ಏನು ಮಾಡಿ ಮುಂದಿನ ದಿನದಲ್ಲಿ ಇವತ್ತು ನಾಳೆ ಮಧ್ಯಾಹ್ನ ಇಲ್ಲಿಂದ ನಾವೆಲ್ಲ ನಮ್ಮ ಟೀಮ್ ದಿಲ್ಲಿಗೆ ಹೋಗ್ತೇವೆ. ದಿಲ್ಲಿಯಲ್ಲಿ ನಾವು ಯಾರ್ಯಾರಿಗೆ ಭೇಟಿಯಾಗಿ ನಾವು ಅದು ವರದಿ ಕೊಡ್ಬೇಕಂತ ನಾಳೆ ತಿಳಿಸ್ತೀವಿ ತಮಗೆ. ಯಾಕಂದ್ರೆ ಈ ಕ- ಕರಾಳ ಕಾನೂನು ರದ್ದಾಗಬೇಕು ಮತ್ತು ಇದು ಪೂರ್ಣ ಪ್ರಮಾಣ ಜಿ ರಾಜ್ಯ ಮಟ್ಟದ ವ್ಯಾಪ್ತಿಯಲ್ಲಿ ಇದೊಂದು ವ- ಪ್ರವಾಸ ಆದ ನಂತರ ಕೊನೆಗೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಬರುತ್ತ ದೊಡ್ಡ ಸಹ ಒಂದು ಸಮಾವೇಶ ಮಾಡ್ತೀವಿ. ಭಾರತೀಯ ಜನತಾ ಪಕ್ಷ ನೇತೃತ್ವದಲ್ಲಿ ನಾವು ಮ- ಒಂದು ದೊಡ್ಡ ಸಮಾವೇಶ ಮಾಡ್ತೇವೆ. ಇವತ್ತು ಉದಯವಾಣಿಯಲ್ಲಿ ಬಹುಶಃ ಒಂದು ಆರ್ಟಿಕಲ್ ಬರ್ತಾರೆ ಉದಯವಾಣಿ ಒಳಗೆ, ನಮ್ಮದು ನಮ್ಮ ಫೋಟೋ ಹಾಕಿ ಬರ್ತಾರೆ. ಐದರಿಂದ ಹತ್ತು ಲಕ್ಷ ಹತ್ತು ಲಕ್ಷ ಕೊಡಿಸು ನಾವು. ಹತ್ತು ಲಕ್ಷ ಜಾಸ್ತಿ ಕೊಡಿದ್ರೆ ಕಡಿಮೆ ಕೊಡಿಸೋಲ್ಲ ಕೊಡಿಸೋಲ್ಲ ಒಂದು ಅದನ್ನು ನಾವು ಯೋ- ಬಾರು ನಾವು ಉಗ್ರ ಹೋರಾಟ ಮಾಡಿ.
ಕೊಂಡಿರೋರ್ನ ಯಾರನ್ನು ಕೂಡ ಲೀಡರ್ ಮಾಡಕ್ಕೆ ನಡೀತಿರುವಂತ ಹೋರಾಟ ಅಲ್ಲ ಇದು. ಈ ಒಂದು ವಕ್ಫ್ ಹಟಾವೋ ದೇಶ್ ಬಚಾವೋ ಚಳುವಳಿ ಚುನಾವಣೆ ಗೆಲ್ಲೋದಕ್ಕೋಸ್ಕರ ನಾವು ಪ್ರಾರಂಭ ಮಾಡಿರುವಂತ ಪ್ರಚಾರ ಆಂದೋಲನ ಅಲ್ಲ ಇದು. ಚುನಾವಣೆ ಇರೋದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ, ಇನ್ನು ಮೂರುವರೆ ನಾಲ್ಕು ಮೂರುವರೆ ವರ್ಷ ಇದೆ. ಈ ಒಂದು ಹೋರಾಟ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಲೀಡರ್ ಮಾಡಕ್ ಹೊರಟಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ರು ಈಗ ಆಲ್ರೆಡಿ ಮೂರನೇ ಸಾರಿ ಎಂ ಎಲ್ ಎ ಆಗಿದ್ದಾರೆ, ಒಂದು ಸಾರಿ ಎಂ ಎಲ್ ಸಿ ಆಗಿದ್ದಾರೆ, ಎರಡು ಸಾರಿ ಎಂ ಪಿ ಆಗಿ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಅವ್ರನ್ನ ಲೀಡರ್ ಮಾಡೋ ಅಗತ್ಯ ಇಲ್ಲ, ಅವ್ರಿಗೆ ಆಲ್ರೆಡಿ ಲೀಡರ್ ಆಗೋಗಿದ್ದಾರೆ. ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯ ಬಿಜೆಪಿ ನಾಯಕ ಯಾರು ಅಂತ ಹೇಳಿದ್ರೆ ಅದು ಬಸನಗೌಡ ಪಾಟೀಲ್ ಅಂತ ಹೇಳಿ ಕರಾವಳಿಯಿಂದ ಉತ್ತರ ಕರ್ನಾಟಕದವರೆಗೂ, ಕಿತ್ತೂರು ಕರ್ನಾಟಕದವರೆಗೂ ಕೂಡ ಎಲ್ಲರೂ ಹೇಳ್ತಾರೆ. ಅವ್ರನ್ನ ನಾವು ಲೀಡರ್ ಮಾಡಕ್ ಹೊರಟಿಲ್ಲ.
ಬಸವನಗೌಡ ಪಾಟೀಲ್ರಿಗೆ ಯಾರ್ದು ಅವ್ರ ಕುಟುಂಬದ ಹೆಸರು ಹೇಳ್ಕೊಂಡು ಬರುವಂತ ಅಗತ್ಯ ಇಲ್ಲ, ಅವ್ರ ನೆಲದಿಂದ ಎದ್ದು ಬಂದು ಲೀಡರ್ ಆಗಿದ್ದಾರೆ. ಇನ್ನ ಏಳು ಸಾರಿ ಸತತವಾಗಿ ಗೋಕಾಕದಲ್ಲಿ ರೂಲ್ ಮಾಡ್ತಾ ಇರುವಂತಹ ಅವಿಭಜಿತ ಬೆಳಗಾಂ ಜಿಲ್ಲೆ ಬೆಳಗಾಂ ಮತ್ತು ಚಿಕ್ಕೋಡಿಯಲ್ಲಿ ತನ್ನ ಪ್ರಭುತ್ವವನ್ನು ಸಾಧಿಸಿರುವಂತಹ ರಮೇಶ್ ಅಣ್ಣ ಜಾರಕಿಹೊಳಿ ಅವರನ್ನ ಲೀಡರ್ ಮಾಡೋ ಅಗತ್ಯ ಇಲ್ಲ, ಆಲ್ರೆಡಿ ಲೀಡ್ರು. ಬಿಜೆಪಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರ ನಾಲ್ಕು ಸೀಟು ಬಂದು ಯಡಿಯೂರಪ್ಪ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂಥದ್ದು ಕೂದಲೆಳೆ ಅಂತರದಲ್ಲಿ ಮಿಸ್ ಆದಾಗ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿದ್ರೆ ನಮಗೊಂದು ದೊಡ್ಡ ಶಕ್ತಿ ಬೇಕು ಅಂತ ಹೇಳಿ ಯೋಚನೆಯನ್ನು ಮಾಡಿದಾಗ ಇಡೀ ಪಕ್ಷಕ್ಕೆ ಬಂದು ನಮ್ಮ ಪಕ್ಷಕ್ಕೆ ಶಕ್ತಿಯನ್ನು ತುಂಬಿ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಮಾಡಿದಂತಹ ಸಾಹುಕಾರನ ನಾವು ಲೀಡರ್ ಮಾಡೋ ಅಗತ್ಯ ಇಲ್ಲ. ಅವ್ರು ಆಲ್ರೆಡಿ ಲೀಡ್ರು, ಈ ಭಾಗದಲ್ಲಿ ದೊಡ್ಡ ಹೆಸರನ್ನ ಇಟ್ಕೊಂಡಿರುವಂಥವ್ರು. ಬಂಧುಗಳೇ, ಈ ಹೋರಾಟ ಅನ್ನೋದು ನಾವು ಯಾರನ್ನೂ ಲೀಡರ್ ಮಾಡಕ್ಕೆ ಹೊರಟಿರುವಂತಹ ಅಭಿಯಾನ ಅಲ್ಲ ಇದು. ಈ ಹೋರಾಟ, ಈ ಅಭಿಯಾನ ನಡೀತಾ ಇರುವಂಥದ್ದು ನಿಮ್ಮ ಭೂಮಿಯನ್ನು ಉಳಿಸ್ಕೊಡೋದಕ್ಕೋಸ್ಕರ, ನಮ್ಮ ರೈತರ ಭೂಮಿಯನ್ನು ಉಳಿಸೋದಕ್ಕೋಸ್ಕರ ನಡೀತಾ ಇರುವಂತಹ ಹೋರಾಟ ಇದು. ಬಂಧುಗಳೇ, ಈ ಹೋರಾಟವನ್ನ ಯತ್ನಾಳ್ರು, ಸಾಹುಕಾರರು ಅವ್ರ ನೇತೃತ್ವದಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ಇವರ ವಕ್ಫ್ ಭೂ ಕಬಳಿಕೆ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಈ ರೀತಿ ನಿಷ್ಕಾಮ ಕರ್ಮ ನಿಜವಾದ ಧರ್ಮ ಅಂತಾರೆ. ಸೆಲ್ಫ್ಲೆಸ್ ಆಗಿ ನಿಮ್ಮ ಪರವಾಗಿ ಹೋರಾಟ ಮಾಡ್ತಿರೋರು ಪರ್ವ ಪರವಾಗಿ ನಾವು ನಿಂತಿದ್ದೀವಿ. ಆದ್ರೆ ಅವ್ರ ವಿರುದ್ಧನೇ ಹೇಳಿಕೆ ಕೊಡ್ತಾರಲ್ಲ, ಅವ್ರಿಗೆ ಏನನ್ಬೇಕು ನೀವೇ ಯೋಚನೆ ಮಾಡಿ. ಯಾರ ವಿರುದ್ಧ ಹೋರಾಟ ಮಾಡ್ತಿದ್ದೀರಿ? ಎತ್ತ
ವಕ್ಫ್ ಭೂ ಕಬಳಿಕೆಯ ವಿರುದ್ಧವಾಗಿ ಜನಜಾಗೃತಿ ಅಭಿಯಾನವನ್ನು ನೇತೃತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ಯತ್ನಾಳ್ ಅವರೇ, ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಂದೆ ತಗೊಂಡು ಹೋಗೋದಕ್ಕೆ ಇಡೀ ಬೆಳಗಾವಿ ಉತ್ತರ ಕರ್ನಾಟಕದಿಂದ ಬಂದಿರತಕ್ಕಂಥ ನಮ್ಮ ಗೋಕಾಕದ ಶಾಸಕ ಮಿತ್ರರಾಗಿರ್ತಕ್ಕಂಥ ಶ್ರೀಯುತ ರಮೇಶ್ ಜಾರಕಿಹೊಳಿ ಅವರೇ, ಪ್ರಾಸ್ತಾವಿಕ ಮತ್ತು ಮುನ್ನುಡಿಯ ಭಾಷಣಗಳನ್ನು ಅಚ್ಚುಕಟ್ಟಾಗಿ ಮತ್ತು ರಾಜಕೀಯದ ದೃಷ್ಟಿಯಿಂದ ಅಲ್ಲ ಇದು ಅನ್ನೋದನ್ನು ಪ್ರತಿಪಾದಿಸಿ ನಮ್ಮೆಲ್ಲರಿಗೂ ಕೂಡ ಮುನ್ನುಡಿಯನ್ನು ಹೇಳಿರ್ತಕ್ಕಂಥ ಶ್ರೀಯುತ ಅರವಿಂದ್ ಲಿಂಬಾವಳಿಯವರೇ, ಅನೇಕ ವಿಚಾರಗಳನ್ನು ಇತಿಹಾಸದ ಪುಟಗಳನ್ನು ಎತ್ತಿ ಹಿಡಿದು ಎಲ್ಲರಿಗೂ ಕೂಡ ಮನ ಮುಟ್ಟುವಾಗೆ ವಕ್ಫ್ ವಿಚಾರವನ್ನು ಎತ್ತಿ ಹಿಡಿದಂಥ ಮೈಸೂರಿನ ಮಾಜಿ ಸಂಸದರಾಗಿರ್ತಕ್ಕಂಥ ಪ್ರತಾಪ್ ಅವರೇ, ಇನ್ನೋರ್ವ ಮುಖಂಡರಾಗಿರ್ತಕ್ಕಂಥ ಸಂತೋಷ್ ಅವರೇ, ಈಗ ತಾನೇ ತಮ್ಮನ್ನ ಮುಂದೆ ಬಂದು ನಿಂತು ನಮ್ಮ ಲೋಕಸಭಾ ಸದಸ್ಯರಾದಂಥವರು ದಾವಣಗೆರೆಯವರು ಹಿರಿಯರಾಗಿರ್ತಕ್ಕಂಥ ಸಿದ್ದೇಶಣ್ಣವರೇ.
ದಾವಣಗೆರೆ ಒಳಗೆ ನಾವು ತೋರಿಸ್ತೀವಿ. ನಾವು ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಈಗಾಗಲೇ ನಾವಿಲ್ಲಿ ತ ಕೂತೋರು ಯಾರೂ ಒಂದು ಸಲ M L A Giridasamy M L A ಆದವ್ರು ಅಲ್ಲ. ನಾಲ್ಕು, ಐದು, ಆರು, ಏಳು ಸಲ M L A, M P, M L C ಆದವ್ರು ಇದೀವಿ. ರಮೇಶ್ ಜಾರಕಿಹೊಳಿ ಏಳು ಏಳು ಸಲ ಎಮ್ ಎಲ್ ಎ, ಅರವಿಂದ್ ಲಿಂಬಾವಳಿ ಅವರು ನಾಲ್ಕು ಸಲ ಎಮ್ ಎಲ್ ಎ, ಒಂದು ಸಲ ಎಮ್ ಎಲ್ ಸಿಗೆ ಅವ್ರ ಮನೆಯವ್ರು ಎಮ್ ಎಲ್ ಎ, ಕುಮಾರ್ ಬಂಗಾರಪ್ಪನವರು ನಾಲ್ಕು ಸಲ ಎಮ್ ಎಲ್ ಎ, ಸಣ್ಣ ನೀರಾವರಿ ಮಂತ್ರಿಗಳು, ಪ್ರತಾಪ್ ಸಿಂಹ ಎರಡು ಸಲ ಎಂ ಪಿ, ನಮ್ಮ ಸಿದ್ದೇಶಣ್ಣ ಎರಡು ಸಲ ಎಂ ಪಿ, ನಾಲ್ಕು ಸಲ ಎಂ ಪಿ, ಅವರ ಅಪ್ಪರು ಮೂರು ಸಲ ಎಂ ಪಿ, ಅವ್ರ ಕೇಂದ್ರ ಮಂತ್ರಿ, ಮಾಜಿ ಕೇಂದ್ರ ಮಂತ್ರಿ, ನಾ ಮಾಜಿ ಕೇಂದ್ರ ಮಂತ್ರಿ ನಮ್ಮ ಚಂದ್ರಣ್ಣ. ಎಲ್ಲಿ ಹೋದ್ರೆ ಚಂದ್ರಣ್ಣ ನಮ್ಮ ದಲಿತ ಮುಖಂಡರು. ಹಾಂ, ಐದು ಸಲ ಅಲ್ಲಣ್ಣ, ನಮ್ಮ ಚಂದ್ರಣ್ಣ ಐದು ಸಲ ಎಮ್ ಎಲ್ ಎ. ನಮ್ಮ ಹರೀಶ್ ಹರಿಹರದ ಎಮ್ ಎಲ್ ಎ ನಾಲ್ಕು ಸಲ ಏನ್ರಿ, ಮೂರು ಸ ಎರಡು ಸಲ. ಅವ್ರ ತಂದೆಯವ್ರು ಎಮ್ ಎಲ್ ಎ ಇದ್ದರು. ಆ ಅವ್ರ ಅಜ್ಜನೂ ಎಮ್ ಎಲ್ ಎ ಇದ್ದ. ನಮ್ಮ ಶಿವಾಜಿ ಮಹಾರಾಜರ ಸಂತತಿ ಶ್ರೀಮಂತ್ ಪಾಟೀಲ್ಜಿ ಅವರು ನಮ್ಮ ಮಂತ್ರಿ ಆಗಿದ್ರು. ಅಲ್ಲಿ ಒಬ್ರು ಕೂತಾರ ನೋಡ್ರಿ, ಮಹೇಶ್ ಅಣ್ಣ ಕುಮಟಳ್ಳಿ. ಪಾಪ ಅವ್ರು ಮಂತ್ರಿ ಮಾಡ್ಬೇಕಾಗಿತ್ತು, ಅವ್ರಿಗೆ ದೋಖಾ ಕೊಟ್ಟರು. ಅವ್ರ ಮಗ್ಲೊಬ್ರು ಕೂತಾರ ನೋಡ್ರಿ. ಈ ಹದಿನೇಳು ಮಂದಿನ ಮ್ಯಾನೇಜ್ ಮಾಡಿ ಬಿ ಜೆ ಪಿಗೆ ತೊಗೊಂಡು ಬಂದು ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡದ ಮೊಮ್ಮಗ ಎನ್ ಆರ್ ಸಂತೋಷ. ಅಲ್ಲಿಂದ ಮತ್ತಾರ್ಯಾರು ಇಲ್ಲಿ? ಹಾಂ, ಬೀನಾ, ಹಾಂ, ನಮ್ಮ ಭಗವಂತ ನಾಯಕರು ಬೆಳಗಾವಿ ಹಳೆಯ, ನಮ್ಮ ರಮೇಶ್ ಅಣ್ಣ ಜಾರಕಿಹೊಳಿಯವರ ಹಳೆಯ, ಮಾನ್ಯ ರಾಯಚೂರಿನಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಮಾಡಿದಂಥ ಬಿ ವಿ ನಾಯಕರು ನಮ್ಮ ಜೊತೆ ಇದ್ದಾರೆ. ನಮ್ಮಲ್ಲಿ ಸಿಟ್ಟಿಂಗ್ ಎಮ್ ಎಲ್ ಎಗಳ ಸಂಖ್ಯೆ ಹೆಚ್ಚಕೋತ ಹೊಟ್ಟೈತಿ. ಎಕ್ಸ್ ಎಮ್ ಎಲ್ಗಳ ಸಂಖ್ಯೆ ನಾವು ತೋರಿಸೋದಿಲ್ಲ, ಪ್ರದರ್ಶನ ಮಾಡೋದಿಲ್ಲ, ದಾವಣಗೆರೆಗೆ ಮಾಡ್ತೀವಿ ನಮ್ಮ ಶಕ್ತಿ. ಇನ್ನ ಅಣ್ಣ ಸಾಹೇಬ್ ಜೊಲ್ಲೆಯವ್ರು ಬಂದೇ ಇಲ್ಲ, ಅವರು ನಮ್ದ್ರಾಗೆ ಅದಾರ. ಅವ್ರ ಮನೆಯವ್ರು ಸಿಟ್ಟಿಂಗ್ ಎಮ್ ಎಲ್ ಎ ಅವ್ರು ನಮ್ಮ ಜೊತೆಗೆ ಅದಾರ. ಇಲ್ಲಿ ಗುಲ್ಬರ್ಗಾದಲ್ಲಿ ನಮ್ಮ ಕಾರ್ಯಕ್ರಮ ಯಶಸ್ಸು ಮಾಡಿದ ರವಿ ಪಾಟೀಲ್ರು, ರಪ್ಪ ಸಾಹೇಬ್ ಅವತಡಿಯವರು, ಇಲ್ಲಿಯ ಮುಕ್ ಬಿ ಜೆ ಪಿ ಮುಖಂಡರಾದ ಮುರುಗೇಶ್ ಪಾಟೀಲ್ರು, ತತಣಿಯ ದರ್ಯಪ್ಪ ಟಕ್ಕಣ್ಣವರು, ದಯಾರ್ ಬಿಜಾಪುರದ ದಯಾಸಾಗರ್ ಪಾಟೀಲ್ರು, ಎಮ್ ಎಸ್ ರುದ್ರಗೌಡರು, ಡಾಕ್ಟರ್ ಬಿ ಎಸ್ ಪಾಟೀಲ್ರು, ಅಣ್ಣಾರಾಯ್ ಪಾಟೀಲ್ರು, ಸ ರವಿ ಸವಣೂರವರು, ಸದಾಶಿವ ಮಂಟೂರವರು, ಕಿರಣ್ ಜಾಧವ್ ಅವರು. ಅಲ್ಲಿಂದ ನಮ್ಮ ಚನ್ನಗಿರಿ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದವರು ಎಲ್ಲದಾರೆ? ಏನು ಹೆಸರ ನೋಡ್ರಿ, ಚನ್ನಗಿರಿ.